ಬರೇ ಒಂದು ಇಡಿವೆ ಮಾಡ್ಯಾರ. ಎದರದು?
ಎದರ್ದ್ರಿಪ್ಪ?
ಮೋನಾಲಿಸ ಅನ್ನತಕ್ಕಂಥ ಹುಡುಗಿದು ಕಣ್ಣು ನೋಡಿ ಕಿಸಿದ್ರ ಜಗಾನೆ ಮಳ್ಳಾಗ್ಯಾದ.
ಹೌದೌದು.
ಇದು ಮಾಯೆ ಅನ್ನತಕ್ಕಂಥದ್ದು ಯಾರಿಗೆ ಬಿಟ್ಟಿಲ್ಲ.
ಬಿಟ್ಟಿಲ್ರಿಪ್ಪ.
ಇಲ್ಲಿಂದ ಅಲ್ಲಿಗೆ 15,000 ಟಿಕೆಟ್ ಕೊಟ್ಟು ದೇವರ ದರ್ಶನ ಮಾಡಕ್ ಹೋಗಿ ಮೋನಾಲಿಸ ಕಣ್ಣಿಗೆ ಮಳ್ಳಾಗ್ಯಾರಂದ್ರ ಇದು ಟೆಕ್ನಾಲಜಿ, ಇದು ಕಲಿಯುಗ ಎಂತಾದದ, ಯಾರ್ಯಾರಿಗೂ ಬಿಟ್ಟಿಲ್ಲ.
ಹಾ, ಹಾ, ನೋಡಕ್ ಬಿಟ್ಟಿಲ್ರಿಪ್ಪ.
हर लोगों को बात करना नहीं आती है।
ಹಾ, ಹಾ, ಹಾ.
हर लोगों को बात करना नहीं आती, बात करना भी सीखना पड़ेगा।
ಹಾ, ಹಾ.
अगर बात बात में बात बिगड़ गए तो बात में मौत हो जाती है ಅಂದ್ರು.
ಹೌದೌದು, ಹಿಂಗಂದ್ರೆ ಏನ್ರಿಪ್ಪ?
हर लोगों को बात करना नहीं आती ಅಂದ್ರೆ ಎಲ್ಲಾರಿಗೂ ಮಾತಾಡಕ್ ಬರಂಗಿಲ್ಲ.
ಹಾ, ಹಾ, ಹಾ.
ಮಾತಾಡೋದ ಕಲ್ತು ಬರ್ಬೇಕಾಗ್ತದ.
ಹೌದು, ಹೌದ್ರಿಪ್ಪ, ಕಲ್ತು ಬರ್ಬೇಕಾಗ್ಯದ.
ಹೌದಿಲ್ಲ?
ಹೌದು.
ಮಾತಿನಿಂದ ಮನಿನೂ ಕಟ್ಟ್ಯಾದ, ಮಾತಿನಿಂದ ಮನಿನೂ ಮುರಿದಾದ.
ಮುರ್ದದ್ರಿಪ್ಪ.
ಮಾತಿನಟ್ಟು ಸಾಣದನೇವಾದನಿಲ್ಲ, ಮಾತಿನಟ್ಟು ದ್ವಾರದನೇವಾದನಿಲ್ಲ.
ಇಲ್ಲ, ಇಲ್ಲ.
ಇನ್ನಾಗಲೇ ನಾವೊಂದು ಪ್ರಥಮ ಫಳದಾಗ ಬಂದು ಆ ಒಂದು ಚರ್ಚೆ ರೂಪದೊಳಗ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕ್ ಮಾಸ್ತರ್ ಅವರು ಈ ಏನಪ್ಪ ಅಂತಂದ್ರ, ಒಂದ ನಾನ ಅನ್ನೋದು ಶ್ರೇಷ್ಠ
ಹಾ, ಹಾ. ಹಾ, ಏನಂದ್ರಿಪ್ಪ? ಹಾ, ಹಾ. ಅಥವಾ
ನೀ ಅನ್ನೋದು ಶ್ರೇಷ್ಠ
ಅನ್ನುವಂಥದ್ದು ಎರಡು ವಿಷಯನ ಇಟ್ಟಿವ್ರಿಪ್ಪ.
ನಾವಿಟ್ಟು ಹೋದಾಗ ಅವ್ರ ಪಾಲಿಗೆ ಯಾವಾಗ ಬಂದದಪ್ಪ ಅಂತಂದ್ರ, ಆ ನಾನಂದು ರಾವಣ 6 ಕೋಟಿ ಆಯುಷ್ಯ ಇತ್ತು, 3 ಕೋಟಿ ಪೂರ್ತ ಮುಗಿಸಿಲ್ಲ.
ಯಾವಾಗ ಹಿಡ್ದಾರಿಪ್ಪ? ಹಾ, ಹಾ. ಹೌದು.
ಆ ನಮ್ಮ ಪಾಲಿಗೆ ನೀ ಅನ್ನತಕ್ಕಂಥದ್ದು ಇರ್ಲಿ ಅನ್ನತಕ್ಕಂಥದ್ದು ಅವ್ರ ಪಾಲಕ್ಕಿಟ್ಟು ಅವ್ರಿಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟನಟ್ಟು ಬಹಳ ಚಂದ ಬೆಳೆಸ್ಯಾರ ಅವರು.
ನೀ ನೀ. ಹೌದು, ಹೌದ್ರಿಪ್ಪ.
ಹೌದಿರ್ಲಿ?
ಹೌದು.
ಇವತ್ತ ನಮ್ಮ ಪಾಲಿಗೆ ಯಾವಾಗ ಬಿದ್ದದಪ್ಪ ಅಂತಂದ್ರೆ ಇವತ್ತ ನಾನತಕ್ಕಂಥದ್ದು ನಮಗ್ ಬಿಟ್ಟಾರ.
ಆ, ಬಿಟ್ಟಾರಿಪ್ಪ.
ಆ ನೀ ಅನ್ನತಕ್ಕಂಥದ್ದು ವಚನ ಹೇಳ್ಯಾರ ಅವರು.
ಹೌದು, ಹೇಳ್ಯಾರಿಪ್ಪ. ಯಾವಾಗ ವಿಷಯ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸೋಸುವ ಗಾಳಿಯೂ ನಿಮ್ಮ ದಾನ ಈ ದಾನವನ್ನುಂಡು ಮತ್ತ ಅನ್ಯರ ಹೊಗಳು ಕುನ್ನಿಗೆ ಏನೆಂದು ಕಾಣಲೆಂದ ರಾಮನಾಥ ಅಂತ ಹೇಳ್ಯಾರ.
ಹಾ, ಹಾ, ಸುಳ್ಳು. ಅಂತ. ಹೇಳ್ಯಾರಿಪ್ಪ.
ಹೌದಿಲ್ಲ?
ಅದು.
ನಾನತಕ್ಕಂಥ ವಚನ ಎಂತಾದ?
ಅದು ಹೆಂಗ್ರಿಪ್ಪ?
ಆ ನಾನ ಅಕ್ಷರ ಬರ್ಬೇಕಾದ್ರಾಗ ಹಂಗೆ ವಚನ ಬರಬೇಕ.
ಹೌದು, ಹೌದು.
ಅವ್ರ ಹೆಂಗ್ ಹೇಳ್ಯಾರಲ್ಲ ಗೊತ್ತನ?
ಹೆಂಗ್ರಿಪ್ಪ?
ನೀ ನೀ ಅನ್ನತಕ್ಕಂಥದ್ದು ಹೆಂಗ ಹೇಳ್ಯಾರಲ್ಲ, ನಾ ನಾ ಅನ್ನತಕ್ಕಂಥದ್ದು ವಚನ ಬರಬೇಕಾಗ್ಯದ ಈಗ.
ಹೌದು, ಹೌದು, ನಮ್ಮದು.
ಅದು ಸಂದರ್ಭ ಪ್ರಕಾರ ವಚನ ಬರ್ಬೇಕಾಗ್ಯದ. ಹೆಂಗಪ್ಪ ಅಂತಂದ್ರ, ನಾನೇನು ಬಲ್ಲವನು ಕಡು ಬಡವನಪ್ಪ.
ಹೌದು. ಹೌದು, ಹೌದು.
ಏನು?
ನಾನು ಏನು ಬಲ್ಲವನಯ್ಯ?
ಕಡು ಬಡವನಯ್ಯ, ನನ್ನ ಕಾಲವೇ ಕಂಬ, ನನ್ನ ಶಿರವೇ ಹೊನ್ನಿನ ಕಳಸ, ನನ್ನ ಧ್ಯೇಯವೇ ದೇಗುಲ ಮಾಡಯ್ಯ ಕೂಡಲ ಸಂಗಮ ದೇವತ ಬಸವಣ್ಣನವ್ರು ಹೇಳ್ಯಾರ.
ಹಾ, ಹಾ, ಹಾ. ಹೇಳ್ಯಾರಿಪ್ಪ ವಚನಗಳು.
ಹೇಳ್ಯಾರಿಲ್ಲ?
ಹೌದು.
ಅದಕ್ಕಿರ್ಲಿ.
ಹೌದು.
ಆ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕ್ ಮಾಸ್ತರ್ ಅವರು ಈಗ ನಾವೊಂದು ಮಾತು ಕೇಳ್ತಾ.
ಏನ್ರಿಪ್ಪ?
ಇವತ್ತ ನೀ ನೀ ಅನ್ನತಕ್ಕಂಥದ್ದು ನೀವು ಪಾಲಿಗೆ ಉಳಿದಳಪ್ಪ ಅಂತಂದ್ರ, ಈ ಸದ್ಯಕ್ಕೆ ನಮ್ಮ ಮಾಸ್ತರ್ ಅವರು, ನಮ್ಮ ಅಫ್ಜಲ್ಪುರ್ ಬಿಲ್ಡಿಂಗ್ ಮಾಸ್ತರ್ ಅವರು ನಾಡೇ ತಿರುಗಾಡಿ ನಾಲ್ಕು ಭಾಗ ಎಲ್ಲ ಮುಗದ, ಒಂದು ಭಾಗನೂ ಉಳಿದಿಲ್ಲ.
ಹಾ, ಅಂದ್ರ? ಉಳ್ದಿಲ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಕೌಲಗ ಕೆ ಗ್ರಾಮದಾಗ ಬಂದಾಗ ಒಬ್ಬರು ಬಂದು ಇವರಿಗೆ 500 ರೂಪಾಯಿ ಪುಷ್ಪದ ಮೇಲೆ ಹಾಕಿ, ಒಂದ ಸಂಗೊಳ್ಳಿ ರಾಯಣ್ಣನ ಫೋಟೋ ಹಾಕಿ ಬಹಳ ಅತಿ ಮುದ್ದವಾಗಿ ಅವ್ರ ಮ್ಯಾಲ ಅಭಿಮಾನ ಇಟ್ಟುಕೊಂಡ.
ಕೊಟ್ಟು. ಹೌದ್ರಿಪ್ಪ.
ಅವ್ರ ಊರದಿಂದ ಇಲ್ಲಿ ತನಕ ಬಂದಾನ ತಿಳ್ಕೊಂಡು ಅವ್ರಿಗೆ ಹಾಕ್ಯಾರ.
ಹಾಕ್ಯಾರಿಪ್ಪ.
ಆ ಒಂದು ದಿನ ಇವರು ಪರಿಚಯ ಬಿದ್ದು ಅಫ್ಜಲ್ಪುರ್ ಪ್ಯಾಟಿ ಸಂತಿಗೆ ಹೋಗ್ಯಾರ. ಇದೇ ಕೌಲಗ ಕೇದವ್ರಿ.
ಹಾ ಹಾ ಹೋಗ್ಯಾರಿಪ್ಪ.
ಎಲ್ಲಿಗೆ ಹೋಗ್ಯಾರ?
ನಮ್ಮ ಅಫ್ಜಲ್ಪುರ್.
ಅಫ್ಜಲ್ಪುರ್ ಪ್ಯಾಟಿಗೆ ಹೋಗ್ಯಾರ. ಆ ಬಾಜಾರದಾಗ ಬಾಜಾರ್ ಮಾಡತ್ತನಾಗ ಇದು 500 ರೂಪಾಯಿ ಹಾರ ಏನ ತಂದು ಹಾಕಿರಲ್ಲ.
ಹಾಕಿರಲ್ಲ.
ನಮ್ ಪುಂಡ್ಲಿಕ್ ಮಾಸ್ತರ್ಗ.
ಹೌದು.
ಅವ್ರ ಅಫ್ಜಲ್ಪುರ್ ಪ್ಯಾಟ್ಯಾಗ ಸಿಕ್ಕರ. ಏನೋ ನಾವು ನೀವು ಬಹಳ ಅತಿ ಮುದ್ದವಾಗಿ ಏನೋ ಒಂದು ಊರಾಗ ಕೌಲ್ಗ ಕೇರ್ ಗ್ರಾಮದಾಗ ನಮಗ ಬಹಳ ವಿಶ್ವಾಸ ಇಟ್ಟುಕೊಂಡು ನಿಮ್ಮ ಊರು ಬಂದಾಗ 500 ರೂಪಾಯಿ ಹೂವಿನ ಹಾರ ಹಾಕಿ ಒಂದು ಸಂಗೊಳ್ಳಿ ರಾಯಣ್ಣ ಫೋಟೋ ಕೊಟ್ಟಿರಿ.
ಹಾ ಹಾ ಆಯ್ತು.
ಇವತ್ತು ನಮ್ಮ ಊರಿಗೆ ಬಂದಿರಪ್ಪ ಅಂತಂದ್ರೆ ನಮ್ಮ ಮನೆಗೆ ನಡ್ರಿ, ಒಂದು ಚರಿಗೆ ನೀರು ಕುಡಿದು ವಿಶ್ರಾಂತಿಗಳದ್ ಹೋಗಕತ್ರಿ ಅಂತ ನಮ್ಮ ಮಾಸ್ತರ್ ಅವ್ರು ಹೇಳಿದ್ರು.
ಹಾ ಹಾ ಹೋಗತ್ರಿ. ಹಾ, ಇವ್ರು ಏನಂದ್ರಿಪ್ಪ?
ಯಾರೋ ನಮ್ಮ ಪುಂಡ್ಲಿಕ್ ಮಾಸ್ತರ್ ಅವ್ರು ಹೇಳಿದ್ರಿ ಈ ಮನುಷ್ಯಾಗ.
ಹೌದು.
ಅವಾಗ ಮನೆಗೆ ಕರ್ಲಿಕ್ಕೆ ಹೋದ, ಮನೆಗೆ ಕರ್ಕೊಂಡು ಹೋದ.
ಹೌದು.
ಆ ಕರ್ಕೊಂಡು ಹೋದಾಗ ಮನುಷ್ಯ ನಿತ್ತ ಕಾಕ.
ಹಾ ಹಾ
ನಾವು ಪುಂಡ್ಲಿಕ್ ಮಾಸ್ತರ್ ಮನಿ ಕಟ್ಟನ ಖರೆ 50 ಲಕ್ಷ ಕೊಟ್ಟು.
ಹೌದು.
ಆ ಮನೆ ಮುಂದೆ ನಿಂತಾಗ ಹೋಗಿ ಮಾಸ್ತರ್ ಕರ್ಕೊಂಡು, ಪುಂಡ್ಲಿಕ್ ಮಾಸ್ತರ್ ಆ ಮನುಷ್ಯ ಕರ್ಕೊಂಡು ಬಾಕಲಾಗಿ ಇಡ್ಬೇಕನ್ನ, ಹೆಜ್ಜೆ ಕಿತ್ತಿಡ್ಬೇಕನ್ನೋದಾಗ ಅಲ್ಲಿ ಏನ್ ಮಾಡಿದ್ರು ನಮ್ಮ ಮೊಯ್ನಿ, ಪುಂಡ್ಲಿಕ್ ಮಾಸ್ತರ್ನ ಹೆಂಡತಿ.
ಏನಾಗಿದ್ರಿಪ್ಪ ಅಲ್ಲಿ? ಹಾ ಹಾ
ಆ ನಮ್ಮ ಮೊಯ್ನಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ಬಾಕಲಾಗ ನೀರಿನ ಚರಿ ಹಿಡ್ಕೊಂಡು, ಹಿಡಿರಿ ಅಂತ ಕೈಯಾಗ ಹಿಡ್ಕೊಂಡು ನಿಂತಿದ್ರು.
ಹೌದು.
ಆಳದಾಗ ಬಾಜುಕೇನು ಬಂದಿದ್ದಲ್ಲ ರಾಟಿ ಇದ್ದ ಮನುಷ್ಯ.
ಹಾ ಹಾ ಹಾರ ಹಾಕಿದ ಮನುಷ್ಯ.
ಹಾ ಹಾ.
ಹಾ ಹಾ.
ಆ ಮನುಷ್ಯ ಕೇಳ ತಮ್ಮ ಮಾಸ್ತರ.
ಏನಂತ್ರಿಪ್ಪ?
ಆ ಪುಂಡ್ಲಿಕ್ ಮಾಸ್ತರ್ ಅವ್ರ, ಈ ಹೆಣ್ಮಗಳು ನೀರು ಕುಡ್ಲಿಕತ್ತಾಳ, ಇವ್ರು ನಿಮಗೆ ಏನಾಗ್ಬೇಕ್ರಿ ಅಂತ ಕೇಳಿದ್ರು.
ಹೌದು ಹೌದು.
ನಿಮಗ
ಹಾ ಹಾ, ಇವ್ರು ಏನಾಗ್ಬೇಕು?
ಏನಾಗ್ಬೇಕು ಅಂತಂದಾಗ ಅವಾಗ ನೀವು ನನ್ನ ಹೆಣತಿರೋ ಮತ್ತ ಏನಂತೀರಿ? ಏನಂತೀರಿ? ಹೇಳ್ತಾರ.
ಹಾ, ಏನ್ರಿಪ್ಪ?
ಹೌದಿಲ್ಲ?
ಹೌದು.
ನಾಲ್ಲಾರು ಅಕ್ಷರ ಬಲಿ ಬರ್ಬೇಕಾಗ್ಯಾದ.
ಹೌದು ಹೌದು.
ನೀ ಏನ ಅಕ್ಷರ ಬೆಳೆಸ್ಬೇಕಾಗ್ಯಾದ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಹಳ ಒಳ್ಳೆ ವಿಷಯ ಐತಿ.
ಹೌದ್ರಿಪ್ಪ.
ಏನೋ ಯಾಕಪ್ಪ ಅಂತಂದ್ರ ಇಲ್ಲಿ ಅಡವಿ ವಸ್ತಿ ಒಳಗ ಜನ ಕಮ್ಮಿದ್ರು ಸತ್ಯಕ್ಕೆ ಹೆಂಗಪ್ಪ ಅಂತಂದ್ರ, ಆ ತಾಯಿ ಬಗ್ಗೆ ಒಳಗ ಬಹಳ ಚಂದ ಸವಿಸ್ತಾರವಾಗಿ ಇವತ್ತು ಅಣ್ಣ ತಮ್ಮರ ಬಗ್ಗೆ ಆಗಲಿ, ತಾಯಿ ಬಗ್ಗೆ ಆಗಲಿ, ನಮ್ಮ ಪುಂಡ್ಲಿಕ್ ಮಾಸ್ತರ್ ಬಹಳ ಒತ್ತಿ, ಬಹಳ ಒತ್ತು ಕೊಟ್ಟು ಒತ್ತು ಕೊಟ್ಟು ಎಲ್ಲಾ ಕಡೆ ನಾನು ಬಹಳ ಕೇಳ್ತೀನಿ ಖರೆ, ಬಹಳ ಚಂದ ಹೇಳ್ತಾರ.
ಹಾ ಹಾ ಹಂಗ್ರಿ ಸರ? ಹೌದ್ರಿಪ್ಪ.
ಅದಕ್ಕ ಹಿಂಗ ಪ್ರವಚನಕಾರ ಒಂದು ಮಾತು ಹೇಳ್ತಿದತ್ತ.
ಹಂಗ್ರಿಪ್ಪ ಪ್ರವಚನ ಮಾತ?
ಏನು ಹೇಳ್ತಿದಪ್ಪ ಅಂತಂದ್ರ, ತಾಯಿ ಋಣ, ಒಂದು ತಂದಿ ಋಣ, ಗುರುವಿನ ಋಣ, ಹೆಣ್ಣಿನ ಋಣ, ಈ ಮಣ್ಣಿನ ಋಣ ಯಾರಿಗೂ ಇನ್ಕೋವರೆಗೆ ಭೂಮಿ ಮ್ಯಾಗ ಮುಟ್ಟಿಸೋದ ಆಗಿಲ್ಲ ಅಂತ ಹೇಳ್ತಿದ್ರತ್ತ.
ಹೌದು. ಹಾ ಹಾ ಹಾ. ಹಾ ಹಾ. ಹೇಳರಿಪ್ಪ.
ಅದ್ರಾಗ ನಿನ್ನಂತ ಚಾ ಹುಡುಗಿ ಅಂತ ನಿಂತಂದ, ಏ ಕಾಕ, ನನ್ನ ತಾಯಿ ಋಣ ಮುಟ್ಟಿಸ್ಬೇಕತ್ತೀನಿ, ಏನು ಮಾಡ್ಬೇಕಂದತ್ತ.
ಹಾ ಹಾ ನಾ. ಹೌದು.
ಅವಾಗ ಮನುಷ್ಯ ಅಂದತ್ತ, ಏ ಹುಚ್ಚ, ತಾಯಿ ಋಣ ಮುಟ್ಟಿಸ್, ನೀ ಏನ್ ಮುಟ್ಟಿಸ್ತ?
ಹಾ ಹಾ. ಅಂತಿದ್ದವ್ರಿ ಮನದಿಲ್ಲ.
ಎಂತಿಂತ ಹರಿ ಹರಿ ಬ್ರಹ್ಮರು ತಾಯಿಗೆ ಪರೀಕ್ಷೆ ಮಾಡ್ಬೇಕಂತ ಬಂದು 9 ತಿಂಗಳು ಕೂಸಾಗಿ ಉಡ್ಯಾಗ ಆಡಿ ಗಣಗಾಪುರ ದತ್ತಾತ್ರೇಯ ಕೂಸಾಗಿ ಆಡಿ ಹೋಗ್ಯಾರ.
ಹಾ ಹಾ.
ನೀ ಏನು ಮುಟ್ಟಿಸ್ತ ಹುಚ್ಚ ಅಂದ. ಇಲ್ರಿ, ನಾ ಮುಟ್ಟಿಸ್ಬೇಕತ್ತೀನಿ ತಾಯಿ ಋಣ.
ಹಾ ಹಾ.
ಆ ಏನು ಮಾಡ್ಬೇಕು ಹೇಳ್ರಿ ತಂದಾಗ.
ಹೌದ್ರಿಪ್ಪ.
ಆ ಪ್ರವಚನಕಾರ ಹುಡುಗಗೊಂದು ಮನುಷ್ಯ ಮಾತು ಹೇಳ್ದ.
ಏನಂತ್ರಿಪ್ಪ?
ನಿಮ್ಮ ತಾಯಿಗೆ ನಿನ್ನ ಏನ ಕೌಲುಗಾಕೆ ಗ್ರಾಮದಿಂದ ಹೆಗಲ ಮ್ಯಾಗ ಹೊತ್ತುಕೊಂಡು ಎಲ್ಲಿಗೆ ಒಯ್ಬೇಕು?
ಹಾ ಹಾ. ಹೌದು. ಹೌದು. ಎಲ್ಲಿಗ್ರಿಪ್ಪ?
ಕಾಶಿ ರಾಮೇಶ್ವರ ದರ್ಶನ ಮುಗಿಸ್ಕೊಂಡು ನೀ ಕೌಲುಗ ಕೆ ಗ್ರಾಮದಾಗ ನಿನ್ನ ಮನ್ಯಾಗ ತಂದು ಇಳಿಸಿ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದೆಪ್ಪ ಅಂತಂದ್ರ ಏನೋ ಋಣ ಮುಡಿಸೋದಾಗಿಲ್ಲ.
ಹಾ ಹಾ, ಇಳಿಸಿದಪ್ಪ ಅಂದ್ರ ನೀ ಹಾ ಹಾ.
ಒಂದು ಸ್ವಲ್ಪ ಅದ್ರ ಸನಿ ನೀ ಹೈತಿ
ಅಂತ ಪ್ರವಚನ ಹೇಳಿದ್ರಿಪ್ಪ.
ಆ ಪ್ರವಚನಕಾರ ಹೇಳ್ದಾಗ ಯಾಕಾಗಲ್ಲಕ್ಕಂದು ಹುಡುಗ ಹೋಗಿ ಬೆಳಗ್ಗೆ ಎದ್ದ ತಾಯಿ ಹೇಳ್ದೇವ, ನಾ ನಿನಗ ನಾಳೆಗೆ ಕಾಶಿ ರಾಮೇಶ್ವರ ದರ್ಶನ ಮಾಡಿಸ್ಕೊಂಡು ಬರ್ಬೇಕಂತೀನಿ.
ಹಾ ಹಾ. ಹಾ ಹಾ.
ಬಸ್ಸಿಗಲ್ಲ, ರೈಲ್ವೆಕಲ್ಲ, ವಿಮಾನಕ್ಕಲ್ಲ, ಹೆಲಿಕಾಪ್ಟರ್ಕಲ್ಲ, ಹೆಗಲ ಮ್ಯಾಗ ಹೊತ್ತುಕೊಂಡು ನಿನಗ ಕಾಶಿ ತೋರ್ಸ್ಕೊಂಡು ಬರ್ಬೇಕಂತೀನಿ ಅಂತ ಮಗ ಅಂದ.
ಮತ್ ಹೆಂಗಪ್ಪ? ಹಾ ಹಾ, ಅಲ್ಲಿದ್ದಾನ. ಹೌದು.
ಅವಾಗ ತಾಯಿ ಎತ್ತಾಳ, ಹುಟ್ಟಿ 25 ವರ್ಷ ಆಯ್ತು ಮಗ ಒಂದೇ ದಿನ ಕೂತು ನನ್ನ ಸರಿ ಮಾತಾಡ್ಲಿಲ್ಲ.
ಯಪ್ಪ. ಹಾ ಹಾ ಹಾ.
ತಾಯಿ ಉಂಡಿದೇನು ಕೇಳಿಲ್ಲ, ನಾನು ಉಣ್ತೀನಿ ಅಂತ ಊಟ ಕೇಳಿಲ್ಲ.
ಹೌದ್ರಿಪ್ಪ.
ತಾಯಿ ಇವತ್ತ ದಂಧಕ್ ಹೋಗಿದೇನು ಮನ್ಯಾಗಿದ್ದೀನಿ ಅಂತ ಕೇಳಿಲ್ಲ.
ಹೌದ್ರಿಪ್ಪ.
ನೀ ಆರಾಮೇನಿದ್ದೀಯೇನು ಇಲ್ಲ ಅಂತ ಕೇಳಿಲ್ಲ. ಇವತ್ತು ಮಗ ಬಂದು ಕಾಶಿಗೆ ಹೊತ್ಕೊಂಡು ಒಯ್ಬೇಕತ್ತಾನಪ್ಪ ಅಂತಂದ್ರ
ಹಾ ಹಾ.
ನಂದು ಪೂರ್ವ ಜನ್ಮದ ಪುಣ್ಯ ಇದ್ದಂಗ ಕಾಂತಂತ ಮುದುಕಿ ಕಣ್ಣಾಗಿನ ನೀರು ತಂದು ದಳ ದಳ ಅಳ್ಳಕತ್ತಿತ್ತು.
ಹೌದು ಹೌದು ಹೌದು.
ಆ ಅಳ್ಳಕತ್ತಾಗ ಯಾಕಾಗಲ್ಲಕ್ಕೆಪ್ಪ ನಿನ್ನ ಮನಸ್ಸು ಹಂಗದ ಅಂದ್ರ ಹಂಗೆ ಹೋಗ ಮಾಡಿ ಕಾಶಿಗಂದ್ರು.
ಹೌದ್ರಿಪ್ಪ. ಹೌದ್ರಿಪ್ಪ.
ಆ ಹೊತ್ತು ಹಂಡ್ರದಾಗ ತಾಯಿ ತಯಾರಾಗಿ ನಿಂತಳು.
ಹೌದು.
ನಿಂತಾಗ ಮಗ ಹೆಗಲ ಮ್ಯಾಗ ತಾಯಿ ಹೊತ್ಕೊಂಡ ನೀ ಇಲ್ಲಿಗೆ 1000ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಎಟ್ಟದ?
ತಗೊಂಡು ನಡದ.
40 ಕಿಲೋಮೀಟರ್ ಅದ ಮಗನ. ರಾತ್ರಿ 12:30ಕ್ಕೆ ಬಂದು ದಿಮ್ಮ ಚಾಲೂ ಮಾಡಿದಿ.
ಹಾ, ಮಾಡೀವ್ರಿಪ್ಪ.
ಅದು ಕ್ಲೋಸರ್ದಾಗ.
ಕ್ಲೋಸರ್ದಾಗ.
ಇದು ಕಾಶಿಗೆ ಹೋಗಿ ಬರ್ಬೇಕಾದ್ರೆ 2000 ಕಿಲೋಮೀಟರ್ ಅದ.
ಆಯ್ತಲ್ರಿಪ್ಪ.
ಎಟ್ಟದ?
2000 ಕಿಲೋಮೀಟರ್
ಮತ್ತ ಹೋಗ್ಬೇಕು ಹೆಂಗಾಗ್ಯದ ತಾಯಿ ಕರ್ಕೊಂಡು?
ನಡ್ಕೋತ ಹೋಗ್ಬೇಕಾದ್ರಿಪ್ಪ.
ನಡ್ಕೋತ ತಾಯಿ ಹೆಗಲ ಮ್ಯಾಗ ಕುಂಡ್ರಸ್ಕೊಂಡು ಹೋಗ್ಬೇಕಾಗ್ಯದ.
ಆ ಹುಡುಗ ತಾಯಿಗೆ ಹೆಗಲ ಮ್ಯಾಗ ಕುಂಡ್ರಸ್ಕೊಂಡ ಹೋಗ್ಲಿಕತ್ತ.
ಹೌದು ಹೌದು.
ಎಲ್ಲಿ ತಾಯಿ ವಜ್ಜಾತಳ ಅಲ್ಲಿ ಇಳಿಸಾವ, ಎಲ್ಲಿ ಮತ್ ಹಗರಾತದ ಮತ್ ಹೊತ್ತುವ.
ಹೌದು ಹೌದ್ರಿಪ್ಪ, ಹೆಸರಾತ್ ಮಾಡಿ.
ಹೋಗವ. ಹೋಗಿ ಕಾಶಿ ರಾಮೇಶ್ವರ ದರ್ಶನ ಮಾಡಿಸ್ಕೊಂಡು ಹೊಳ್ಳಿ ಬಂದ.
ಬಂದ್ರಿಪ್ಪ ಮನೆಗೆ.
ಹೋಗಿ ಬರ್ಬೇಕಾದ್ರ ದಾರಿ ಒಳಗ ತಾಯಿಗೆ 1000 ಸಲ ಇಳಿಸಿದ, 1000 ಸಲ ಹೊತ್ಕೊಂಡಿದ್ದ.
ಹೌದು ಹೌದು ಹೌದು.
ಮಗ ತಾಯಿಗೆ.
ಹಾ, ಮಾಡಿದ್ರಿಪ್ಪ.
ಎಲ್ಲಿ ವಜ್ಜಾತಳ ಅಲ್ಲಿ ಇಳಿಸಾವ, ಮತ್ ಹೊತ್ಕೊಂಡು ಹೋಗವ.
ಮತ್ ಹೊತ್ತುಕೊಂಡ.
ದಾರಿ ಒಳಗ ಹೋಗಿ ಬರಬೇಕಾದ್ರೆ 1000 ಸಲ ಇಳಿಸಿದ್ದ, 1000 ಸಲ ಹೊತ್ಕೊಂಡಿದ್ದ.
ಹೌದು ಹೌದು.
ತಾಯಿಗೆ ಬಂದು ಮನ್ಯಾಗ ಇಳಿಸಿ, ತಾಯಿ, ಇವತ್ತಿಗೆ ನಿನ್ನ ಋಣ ಮುಟ್ಟತ್ ನೋಡ ತಾಯಿ ತಂದಾಗ.
ಹಾ ಹಾ ಯವ್ವ. ತಾಯಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ತಾಯಿ ಅಂತಾಳೆ, ಯಾಕೆ ತಮ್ಮ ಮಗನೇ, ನಿನಗೆ ಇಂಥ ಭಾವನೆ ಯಾಕೆ ಬಂದದ ಋಣ ಮುಟ್ಟಿಸ್ಬೇಕತ್ತಿ?
ಹಾ ಹಾ. ಹಾ ಹಾ.
ನನ್ನ ಋಣ ನೀ ಏನು ಮುಟ್ಟಿಸ್ತ ಹುಚ್ಚಾತಂದ್ರೆ ಯಾಕೆ ತಾಯಿ?
ಮತ್ತ ಇಟ್ಟು ಹೋಗಿನಿ.
ಸಿಟ್ಟಿಗೆ ಬಂದ ಹುಡುಗ, ನಿನಗ ಕಾಶಿಗೆ ಹೊತ್ಕೊಂಡು ಹೋಗಿನಿ, ಹೊಳ್ಳಿ ತಂದೀನಿ, ಋಣ ಮುಟ್ಟಿಲ್ಲ ತಂದ.
ಹಾ ಹಾ. ಹಾ. ಹಾ ಹಾ. ಏನ್ ಮಾಡ್ಬೇಕವ್ವ?
ಅವಾಗ ತಾಯಿ ಮಗನಿಗೆ ಒಂದು ಮಾತು ಹೇಳಿದ, ಬುದ್ಧಿ ಮಾತ.
ಏನಂತ್ರಿಪ್ಪ?
ಯಾನ್ ಹೇಳ್ದಂದ್ರ, ಏ ತಮ್ಮ, ಕಾಶಿಗೆ ಹೋಗ್ಬರ್ಬೇಕಾದ್ರೆ 1000 ಸಲ ಇಳಿಸಿದಿ, ನನಗ 1000 ಸಲ ಹೊತ್ಕೊಂಡಿದಿ, ಋಣ ಮುಟ್ಟುತ್ತು ಅಂತ ಕೇಳ್ತಿ.
ಹೌದು. ಹಾ ಹಾ. ಹೌದು ಹೌದು. ಹಾ ಹಾ.
ನೀ ಹುಟ್ಟಿ ಬರಬೇಕಾದ್ರ, ಮಾನವ ಜನ್ಮ ಹುಟ್ಟಿ ಬರಬೇಕಾದ್ರ 3 9 ತಿಂಗಳ ದಿನ ಅದಾವ.
ಹಾ ಹಾ, ಅದಾವ್ರಿಪ್ಪ.
ಎಷ್ಟೋ 3 9 ತಿಂಗಳ ದಿನ ಅದಾವ.
ಹೌದು ಹೌದು.
ಆ 9 ತಿಂಗಳ ಪರಮಾತ್ಮನ ಬಲ್ಲಿ, 9 ತಿಂಗಳ ತಂದಿ ಬಲ್ಲಿ, ನಿನ್ನ ತಂದಿ ಗರ್ಭದಾಗ ಬಂದು ನನ್ನ ಗರ್ಭದಾಗ ಏನು ಕೂತಿದಲ್ಲ?
ಹೌದು ಹೌದು. ಹೌದು.
ಏನೋ ನಿಮ್ಮ ತಂದಿ ಗರ್ಭದಾಗ ಬಂದು ನನ್ನ ಗರ್ಭದಾಗ ಏನು ಕೂತಿದಲ್ಲ ತಮ್ಮ?
ಹೌದು.
9 ತಿಂಗಳ 9 ದಿನ 9 ತಾಸ 9 ಸೆಕೆಂಡ 9 ಗಳಿಗೆ
ಹಾ ಹಾ, ನನ್ನ.
ನಿನಗ ಹೊತ್ಕೊಂಡು ತಿರುಗೊಂಡು ತಿರುಗಾಡಿ ನಿನಗೆ ಈ ಭೂಮಿಗೆ ತಂದು ಬಿಟ್ಟಿದ್ದ.
ಹಾ ಹಾ. ಹಾ ಹಾ.
ಮತ್ತ ನಾನು ನೀನು ಕಾಶಿಗೆ ಹೋಗ್ಬೇಕಾದ್ರೆ 1000 ಸಲ ಇಳಿಸಿದಿ, ದಾರ್ಯಾಗ 1000 ಸಲ ಹೊತ್ಕೊಂಡಿದಿ.
ಹಾಗ ನಾಚಾರ.
ನಾನು 9 ತಿಂಗಳದೊಳಗ 3ರಗರ 4ರಗರ 5ರಗರ ನೀ ಇಳಿಸದಂಗ ನಾನು ಇಳಿಸಿದಂದ್ರ
ನೀ ಎಲ್ಲಿರ್ತಿದ್ದ ತಮ್ಮ?
ಅಫ್ಜಲ್ಪುರ್ ಪುಂಡ್ಲಿಕ ಅತ್ನೂರ್ ರಾಜು ಹಾಡಿಕೆಯಲ್ಲಿ ಮಾಡ್ತಿದ್ರು ತಮ್ಮ ಅಂತ ಹೇಳತ್ತ.
ಹಾ ಹಾ, ಹಿಂಗ.
ತಾಯಿ.
ಹೌದು.
ಅಂದಾಗ ಇಬ್ರು ಮಕ್ಕಳು ಹೋಗಿ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿಯವ.
ಹಾ ಹಾ.
ನಿನ್ನ ಋಣ ಯಾರಿಗೂ ಮುಡ್ಸೋದಾಗಿಲ್ಲವ, ಅಂದಿದ್ದು ನನ್ನ ತಪ್ಪಾಗೈತಿ.
ಹಾ ಹಾ.
ತಾಯಿ ತನ್ನ ಮಗ ಹಿಂಗ ಸಂಸಾರ ಮಾಡ್ಕೊತ ಹೋದ.
ಹೌದ್ರಿಪ್ಪ.
ಯಾಕಂದ್ರ ಈಗ ಕಂಪ್ಯೂಟರ್ ಯುಗ ಆದ ತಮ್ಮ.
ಹಾ. ಹಾ ಹಾ, ಹೆಂಗ ಕಂಪ್ಯೂಟರ್?
ಕಂಪ್ಯೂಟರ್ ಯುಗ ಆದ, ಟೆಕ್ನಾಲಜಿ ಬಹಳ ಸ್ಪೀಡ್ ನಡೆದಾದ.
ಹಾ, ನಡ್ದೋರಿಪ್ಪ.
ಈ ಸದ್ಯಕ್ಕ ಪ್ರಯಾಗ ರಾಜ್ಯದೊಳಗ ಕುಂಭ ಮೇಳ ಅಂತ ನಡೆದಾದ.
ಹಾ ಹಾ, ಕುಂಭಮೇಳ.
ಅಲ್ಲಿ ಎದಕ್ ಹೋಗ್ತಾರೆ ಎಲ್ಲಾ ಜನ?
ಎದಕ್ರಿಪ್ಪ?
ದೇವರ ದರ್ಶನ ಮಾಡಬೇಕು. ತ್ರಿವೇಣಿ ಸಂಗಮ ನದಿ ಕಲ್ತಾವ.
ಹೌದು.
ಅಲ್ಲಿ ಹೋಗಿ ಗಂಗಾ ಯಮುನ ಸರಸ್ವತಿ ಒಳಗ ನಾವು ಸ್ನಾನ ಮಾಡ್ದೇವಪ್ಪ ಅಂತಂದ್ರ, ಆ ಸಮುದ್ರ ಮಥನ ಮಾಡತ್ತನಾಗ ರತ್ನದ ಏನಂತಕ್ಕಂಥದ್ದೇನು ಅಮೃತ ಗುಟಿ ಬಿದ್ದದ.
ಏನಾಗ್ತರಿಪ್ಪ? ಹಾ
ನಮ್ಮ ಮೈಗೆ ಹತ್ತಂದ್ರ ನಾವು ಮಾಡಿರ್ತಕ್ಕಂತ ಪಾಪ ನಶಿಸಿ ಹೋಗುತ್ತಾದ.
ಅಂತ.
146 ವರ್ಷಿಗೆ ಒಂದೇ ದಿನ ಬರ್ತೈತಿ.
ಹೌದು ಹೌದ್ರಿಪ್ಪ.
ಎಲ್ಲಾ ಜನ ಹೊಂಟಾರ.
ಹೌದು.
ಹೋಗಿ ಅಲ್ಲಿ ರುದ್ರಾಕ್ಷಿಲಿಂದ 12 ಜ್ಯೋತಿರ್ಲಿಂಗ ಸ್ಥಾಪನೆ ಆಗ್ಯಾವ.
ಹಾ ಹಾಗ್ಯಾವ್ರಿಪ್ಪ.
ಋಷಿ ಮುನಿಗಳು ಬಂದಾರ, ತಪಸ್ವಿಗರಿ ಬಂದಾರ.
ಹಾ ಹಾ.
ಬಹಳ ಬಹಳ ಕಲಾ ನಡೆದವ್ ಖರೆ. ಅಟ್ಟು ಬಿಟ್ಟು ದರ್ಶನ ಮಾಡಕ್ ಹೋಗಿ ಜನ ಏನ್ ಮಾಡಕತ್ತದ?
ಏನ್ ಮಾಡತ್ತಾರಿಪ್ಪ ಅಲ್ಲಿ?
ಬರೇ ಒಂದು ಇಡಿವೆ ಮಾಡ್ಯಾರ ಎದರದು?
ಎದರ್ದ್ರಿಪ್ಪ?
ಮೋನಾಲಿಸ ಅನ್ನತಕ್ಕಂಥ ಹುಡುಗಿದು ಕಣ್ಣು ನೋಡಿಕಿಸಿದ್ರ ಜಗನೇ ಮಳ್ಳಾಗ್ಯಾದ.
ಹೌದೌದು.
ಇದು ಮಾಯಾ ಅನ್ನತಕ್ಕಂಥದ್ದು ಯಾರಿಗೆ ಬಿಟ್ಟಿಲ್ಲ.
ಬಿಟ್ಟಿಲ್ರಿಪ್ಪ.
ಇಲ್ಲಿಂದ ಅಲ್ಲಿಗೆ 15,000 ಟಿಕೆಟ್ ಕೊಟ್ಟು ದೇವರ ದರ್ಶನ ಮಾಡಕ್ ಹೋಗಿ ಮೋನಾಲಿಸ ಕಣ್ಣಿಗೆ ಮಳ್ಳಾಗ್ಯಾರಂದ್ರ ಇದು ಟೆಕ್ನಾಲಜಿ, ಇದು ಕಲಿಯುಗ ಎಂತಾದದ, ಯಾರ್ಯಾರಿಗೂ ಬಿಟ್ಟಿಲ್ಲ.
ಹಾ ಹಾ ನೋಡಕ್ ಹೋಗ್. ಬಿಟ್ಟಿಲ್ರಿಪ್ಪ.
ಯಾರು ವಿಶ್ವಾಮಿತ್ರ ನಾನು ಬ್ರಹ್ಮ ಋಷಿ ಆಗಬೇಕಂತ ಅನುಷ್ಠಾನ ಕೂತ್ರ ಮೇನಕ್ಕೆ ಬಂದು ಕೇಶಂದ್ರ ಮುದ್ದ ನಿಂತು ಕುಣಿಲಿಕತ್ತಾಗ ಯಾರ್ದು?
ಹಾ ಹಾ. ಯಾರಿಪ್ಪ?
ವಿಶ್ವಾಮಿತ್ರ ಚೊಡ್ಡಿ ನಿತ್ತಲ್ಲಿ ಹರಿದಿತ್ತ.
ಹಾ ಹಾ ಯಾರು ಇಸ್ವ ಬಿಟ್ಟಿಲ್ರಿಪ್ಪ.
ಇದು ಕಲಿ ಯಾರಿಗ ಬಿಟ್ಟಿಲ್ಲ. ಅದಕ್ಕೆ ಇದ್ರೊಳಗೆ ಈ ಸಂಸಾರ ಎಂಬ ಪ್ರಪಂಚದೊಳಗ ಗೆದ್ದು ಹೋಗಬೇಕಾದ್ರೆ ಈ ಮಾಳಿಂಗರಾಯ, ಬೀರದೇವರ, ಅಮೋಘ ಸಿದ್ಧ, ಬಾಗೋಡು ಸಿದ್ಧ, ನಿಂಗರಾಯ ಮುತ್ಯ ಏನೋ ನಮ್ಮ ಬಾಯಿಲಿಂದ ಇವತ್ತ ಬಂದೋಪ ಅಂತಂದ್ರ, ಏ ತಮ್ಮ, ಹಿಟ್ಟಿನ ಗಿರಣಿಗೆ ಹೋದಾಗ ನೀ ಏನು ಜೋಳ ತೊಗೊಂಡು ಹೋಗೋದು ಬೇಡ, ನೀ ಏನು ಗೋಧಿ ತೊಗೊಂಡು ಹೋಗೋದು ಬೇಡ.
ಹಾ ಹಾ. ಹಾ ಹಾ. ಹೌದ್ರಿಪ್ಪ. ಬಂದು ಅಂದ್ರ ಹಾ. ಹಾ ಹಾ. ಹಾ ಹಾ. ಹೌದಪ್ಪ.
ಏನು ಆ ಹಿಟ್ಟು ಬೀಸ ಮನುಷ್ಯನ ಬಂದು ಬರೀ ಒಂದು ನಾಲ್ಕು ಮಾತಾಡಿದಪ್ಪ ಅಂತಂದ್ರ ಹಂಗೆ ಕಳವಲ್ ಗಿರಣಿ ನಿನಗ.
ಹಾ. ಹಾ ಹಾ. ಹೌದು.
ಏನ್ ಮಾಡ್ತಾದ?
ಏನ್ ಮಾಡ್ತಾರಪ್ಪ?
ಸ್ವಲ್ಪ ಹಿಟ್ಟು ಮೈಗ್ ಹತ್ತದೆ.
ಹತ್ತದ್ರಿಪ್ಪ.
ಇವತ್ತು ಮಾಳಿಂಗರಾಯ್ದು ಬೀರ್ ದೇವ್ರು ನಾವು ಮಾತಾಡ್ಕತ್ತಿದಪ್ಪ ಅಂತಂದ್ರ ಆ ಪುಣ್ಯದ ಫಲ ನಮಗ ಸ್ವಲ್ಪ ಸ್ವಲ್ಪ ಬಡಿತದ.
ಹಾ ಹಾ.
ನಮಗಿಂತಲೇ ಹೆಚ್ಚಿಗೆ ಕುತ್ತಿಯನ್ನು ಕೇಳ್ತಾರಲ್ಲ, ಅವರಲ್ಲಿ ದಾಸಾನ ದಾಸಾಯ ಪರಮಾತ್ಮ ದುಡಿತನಂತ ಹೇಳಿ.
ಹೌದ್ರಿಪ್ಪ. ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಈ ಸದ್ಯಕ್ಕ ಬರೇ ನಮ್ಮ ಸಿದ್ದರಾಮಯ್ಯ ಸಾಬ್ರು
ಹಾ ಹಾ ಯಾರು ಸಿದ್ದರಾಮಯ್ಯ ಸಾಹೇಬ್ರು ಬಸ್ ಫ್ರೀ ಮಾಡ್ಯಾರಿಪ್ಪ.
ಏನು ಮಾಡ್ಯಾರ ಗೊತ್ತಾನ? ಹೆಣ್ಣು ಮಕ್ಕಳಿಗೆ ಮಾಡ್ಯಾರ ಮಗಳ ಸ್ಪೆಷಲ್.
ಹಾ ಹಾ ನಮಗ.
ನಿಮಗ ಬರೇ ಏನು ಮಾಲ, ನಿಮಗ ಅಕ್ಕಿ ಫ್ರೀ ಇಟ್ಟಾರ.
ಹೌದು.
ಯಾಕಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಬಸ್ ಫ್ರೀ ಇಟ್ಟ ಅವ್ರಿಗೆ ಟೂರ್ ಮಾಡಕ್ ಇಟ್ಟಾರ. ನಿಮಗ್ ಮನ್ಯಾಗ ಬಾನ ಮಾಡ್ಕೊಂಡು ಹೋತ ಅಕ್ಕಿ ಫ್ರೀ ಮಾಡಿಟ್ಟಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ನಿಮಗ್ ರೊಟ್ಟಿ ಮಾಡಕ ಬರತ್ತೆ, ಅಕ್ಕಿ ಕಮ್ಮಿ ರೇಟ, ಅವ್ರಿಗೆ ಬಹಳ ಜಾಸ್ತಿ ನೀವು ರೊಕ್ಕ ಕೊಡಲ್ತ ಅವ್ರಿಗೆ ಬಸ್ ಫ್ರೀ.
ಹಾ ಹಾ.
ಹಿಂಗ ಬಸ್ ರಶ್ ಆಗಿತ್ತ ಬಹಳ.
ಏನು ಹಬ್ಬಾಸ.
ಈಗ ಬಹಳ ಮಂದಿ ಮುಗುಳ್ಕೋಡಕ ಸೌದತ್ತಿ ಎಲ್ಲಮ್ಮಗ ಮತ್ತ ಗುಡ್ಡಾಪುರ ದಾನಮಗ, ಚಿಂಚಲಿ ಮಾಯಮಗ, ಶಿಡ್ಯಾಣ ಶೀಲವಂತಿಗಿ ಹಿಂಗ ಬಹಳ ಮಂದಿ ಹೊಲಕತ್ತಿದ್ರು.
ಹಿಂಗ ಬಾಳ ಮಂದಿ ಹೊಂಟ್ರಿಪ್ಪ.
ಸೌದತ್ತಿಗೆ ಒಬ್ಬ ಹೆಣ್ಣುಮಗಳು ಹೊಂಟಿದಳತ್ತ ಕೈಯಾಗ ಪರಡಿ ಹಿಡ್ಕೊಂಡು.
ಬರ್ರಿ ಹಾಕೊಂಡು ಎಲ್ಲ ಮೈ.
ಹಾ, ಹಿಂಗ ಉದ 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 ಅನ್ಕೋತ ಹೊಂಟಿದಳತ್ತ.
ಹಾ ಹಾ. ಹೌದ್ರಿಪ್ಪ.
ಹೋಗಾರದಾಗ ಬಸ್ ಫ್ರೀ ಆಗಿದ್ದು ನೋಡಿ ಮಂದಿ ಖಂಡಾಪಟ್ಟಿ ಬಸ್ಸಿನೊಳಗ ಚಿಕಾರ.
ಚಿಕ್ಕಾರ
ಖಂಡಾಪಟ್ಟಿ ಚಿಕಾರ ಆದಾಗ ಹೆಣ್ಣು ಮಗಳು ಪರಡಿ ಹಿಡ್ಕೊಂಡು ನಾ ಮುಂದ ನೀ ಮುಂದ ನಾ ಮುಂದ ನೀ ಮುಂದ ನಡೆದಾಗ
ಬಸ್ ಸೀಟ್ ಹಿಡಿಬೇಕಂತೇಳಿ ಒತ್ತಿ ನಡೆದ್ರಿಪ್ಪ.
ಒತ್ತಿ ನಡೆದಿದ್ರು ಖರೆ, ಬಸ್ಸಿನಾಗ ಸೀಟ್ ಸಿಗಲಿಲ್ಲ.
ಹೌದು, ಹೌದು.
ಆ ಕಂಡಕ್ಟರ್ ಎಲ್ಲರಿಗೂ ಟಿಕೆಟ್ ತಕೋತ ಹೊಂಟಿದತ್ತ.
ಹಾ, ಹಾ.
ಅವಾಗ ಹೆಣ್ಮಗಳಂದಳತ್ತ, ಈ ಮಗನಿಗೆ ಏನಾರ ಮಾಡಿ ನಾ ಇವನಿಗೆ ಇಲ್ಲಿದು ಎಬ್ಬಿಸಬೇಕು, ಒಂದು ಸೀಟ್ ಹಿಡಿಬೇಕು.
ಎಬ್ಬಿಸ್ಬೇಕು. ಹಾ, ಹಾ.
ಆ ಇಲ್ಲಿಂದ ಫ್ರೀ ನಾ ಎಲ್ಲಿಗೆ ಸೌದತ್ತಿಗೆ ಹೋಗ್ಬೇಕು, ಟಿಕೆಟ್ ಇಲ್ಲಾರ್ದೆ ನನಗ. ಆಧಾರ್ ಕಾರ್ಡ್ ಮಾತ್ರ ಬಿಟ್ಟು ಬಂದಿಲ್ಲ ಮನ್ಯಾಗ.
ಹೌದು, ಹೌದು.
ಇನ್ನು ಟಿಕೆಟ್ ಕೇಳ್ತಾನ.
ಹಾ, ಹಾ.
ಹ್ಯಾಂಗ ಮಾಡ್ಬೇಕ ತಿಳ್ಕೊಂಡು ಇವತ್ತು ಫ್ರೀ ಹೋಗ್ಬೇಕ ತಿಳ್ಕೊಂಡ್ ಆಕಿ ಹೆಣ್ಣು ಮಗಳು ಏನಂದ್ರು ಪರಡಿ ಕೆಳಗಿಟ್ಳು ಅಲ್ಲೇ.
ಹೌದು.
ಇಟ್ಟು ಟೊಂಕಿ ಸೆರಗ ಸುತ್ತಿ, ಹಾ. ಎಲಾ ಮಗನ, ಏ ಮಗನ, ಒಂದು ಸಾವುನು ಚೀರಾಡ್ಕತ್ತ ಟೊಂಕಿಗೆ ಸುತ್ತಿ,
ಹಾ, ಹಾ. ಹಾ.
ಏ ಮಗನ, ಏನು ಮಗನ ಅಂತಾಳ.
ಹಾ, ಹಾ. ಹೌದ್ರಿಪ್ಪ.
ಅವ ಕಂಡಕ್ಟರ್ ತಾನ.
ಏನಂದ?
ಯವ್ವ ತಾಯಿ, ಇಂಥ ಚಿಕಾರ್ದಾಗ ಬರ್ಲಿಕ್ಕೆ ನಿಂದೇನೆ ಕಾರಣ ಅಂದ್ರು.
ಹಾ, ಹಾ. ಹೌದು.
ಏ ಮಗನ, ನನ್ನ ಶಿಶುವಿಗೆ ನೀ ಬಂದು ಟಿಕೆಟ್ ಕೇಳಕತ್ತಿದ್ರು ಆ ಮಗನ ಅಂದ್ರು.
ಹಾ, ಹಾ. ಹಾ, ಹಾ.
ಆ ಮಗ ಬಸ್ ಕಂಡಕ್ಟರ್ ಬಾಳ ಬೆರಕಿದ್ದ.
ಬೆರ್ಕಿದ್ರಿಪ್ಪ.
ಅವ ಅಂದ.
ಏನಂದ್ರಿಪ್ಪ?
ಯವ್ವ ತಾಯಿ,
ಹಾ,
ಅವ ಅಂತಾನ, ಯವ್ವ ತಾಯಿ, ನಿನಗ ಎಲ್ಲ ಮೈ ಬಂದ ನನಗ ಹನುಮಾನ್ ದೇವ್ರು ಬರ್ತಾನೆ, ಎರಡು ಟಿಕೆಟ್ ಹರಿ ಅಂದವ.
ಹಾ, ಹಾ, ಯವ್ವ. ಹೌದು, ಹೌದು.
ಏ ತಮ್ಮ, ಒಂದೇ ಟಿಕೆಟ್ ಹರಿಬೇಕತ್ತಿ, ನೀನ್ ಎರಡು ಹಾಕಂದ್ರೆ ಎಲ್ಲ ಮೈದೊಂದು ನಿಂದೊಂದು ಟಿಕ್ಕಿ ಹರಿ ಅಂದಾಗ.
ಹೌದು, ಹೌದ್ರಿ.
ಏ ತಾಯಿ, ಎಲ್ಲ ಮೈ ಕಿಟಕಿ ಅಂದ ಐಶ್ ಹೋದಳಂದ್ರ ಅವಾಗ.
ಹಾ, ಹಾ, ಹಾ. ಹಿಂಗ?
ಹಿಂಗ ಆಗ್ಬಾರ್ದು ದಗದ.
ಹೌದು, ಹೌದ್ರಿಪ್ಪ.
ಯಾಕ ನಾವು ಹೇಳೋದು ಒಂದು ಕೇಳೋದೊಂದಾಗಿರ್ಬಾರ್ದು.
ಹೌದು, ಹೌದು. ಮಾತ ಮಾತೇ ಉಳಿಬೇಕು.
ಮಾತು ಮಾತಾಗಿರ್ಬೇಕು, ಮಾತು ಘಾತ ಆಗಿರ್ಬೇಕು, ಮಾತು ಪ್ರೀತಿ ಒಳಗಿರ್ಬೇಕು, ಮಾತು ಮೆತ್ತಗಿರ್ಬೇಕು. ನಾವು ಮೊದಲು ಹೇಳಿದ್ದೆವು.
ಹೇಳಿರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಿರ್ಲಿ.
ಹಾ, ಹಾ, ಬಾ.
ಬಾಳೇನ್ ಹೇಳಲಾರ್ದೆ.
ಹೌದು.
ಯಾಕಂದ್ರೆ ಸಂತ ತುಕಾರಾಮ್ ಮಹಾರಾಜರು ಒಂದು ಮಾತು ಹೇಳಿದ್ರು.
ಇದು ಹೆಂಗ ಹೇಳ್ರಿಪ್ಪ?
जगाला सांगून सांगून थकलो.
ಹಾ, ಹಾ, जगाला सांगून सांगून थकलो.
जगाला सांगून सांगून थकलो, जगा पाठी लागलो ಅಂದ್ರು.
ಹೌದು, ಹೌದು, ಹೆಂಗಂದ್ರಿ?
ಈ ಜಗತ್ತಕ್ಕೆ ಹೇಳಿ ಹೇಳಿ ಸೋತು ಹೋಗಿನಿ.
ಹೌದು.
ಜಗ ಮೊಹದಾಗ ಬಿದ್ದಾದ.
ಬಿದ್ದಾದ್ರಿಪ್ಪ.
ಈ ಜಗಕ್ಕೆ ಹೇಳ್ಬೇಕಾದ್ರ ನಂದಿಂದ ಆಗಂಗಿಲ್ಲ.
ಹಾ, ಹಾ.
ಇದು ಪರಮಾತ್ಮನದಿಂದ ಆಗ್ತದ ತಿಳ್ಕೊಂಡ ಕೇಶಂದ್ರ ಅಂತವ್ರು ಹೇಳಿ ಸೋತ್ ಹೋಗ್ಯಾರ.
ಹೌದು.
ನಾವೇ ಬಾಳ ದೊಡ್ಡವರಲ್ಲ.
ಹೌದ್ರಿಪ್ಪ.
ಇರ್ಲಿ, ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಒಳ್ಳೆ ಕಲಾವಂತರಿಗೆ, ಒಳ್ಳೆ ಅರಬಟ್ಟ ಕಲಾವಂತರಿಗೆ, ಬಹಳ ಜ್ಞಾನ ಕಲಾವಂತರಿಗೆ, ಪುರಾಣ ಪಂಡಿತರಿಗೆ, ವೇದ ಪಂಡಿತರಿಗೆ ಪಾಳೆ ಹೊಕ್ಕ ತಿಳ್ಕೊಂಡು ನನ್ನ ಮಾತಿಗೆ ವಿರಾಮ ಕೊಟ್ಟಿ
ಹಾ, ಹಾ. ಚಾಲಿನ ಹಾಡಿ.
ಪಾಳೆ ಕೊಡು.
ಹೌದ್ರಿಪ್ಪ.